ನಮಸ್ಕಾರ ಸ್ನೇಹಿತರೆ, ನಿಮಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ತುಂಬಾ ಮಹತ್ವದ ಪ್ರಶ್ನೆಗೆ ಉತ್ತರ ನೀಡಲು ಬರುತ್ತಿದ್ದೇವೆ. ಹೆಣ್ಣು ಹೇಗೆ ಲೈಂಗಿಕತೆಯಲ್ಲಿ ಸುಖಿಯಾಗುತ್ತಾಳೆ? ಇದು ಶಾರೀರಿಕ ಸುಖ ಮಾತ್ರವಲ್ಲ, ಭಾವನಾತ್ಮಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಅಂಶಗಳನ್ನು ಒಳಗೊಂಡಿದೆ. ಇವತ್ತಿನ ವಿಡಿಯೋದಲ್ಲಿ ನಾವು ಹೆಣ್ಣಿನ ದೈಹಿಕತೆಯು ಹೇಗೆ ಸುಖವನ್ನು ಅನುಭವಿಸುತ್ತದೆ, ಅದಕ್ಕಾಗಿ ಯಾವ ಅಂಶಗಳು ಮುಖ್ಯ ಹಾಗೂ ಯಾವ ರೀತಿ ಲೈಂಗಿಕತೆಯಲ್ಲಿ ಸುಖವನ್ನು ಹೆಚ್ಚಿಸಬಹುದೆಂಬುದನ್ನು ವಿವರಿಸುತ್ತೇವೆ. ನೀವು ನಿಮ್ಮ ಸಂಗಾತಿಯೊಂದಿಗೆ ಉತ್ತಮ ಸಂಬಂಧ ಹೊಂದಲು ಈ ಮಾಹಿತಿಯನ್ನು ಅರಿತುಕೊಳ್ಳುವುದು ಬಹಳ ಮುಖ್ಯ. ಹೆಣ್ಣಿಗೆ ಲೈಂಗಿಕತೆಯಲ್ಲಿ ಸುಖ ಪಡೆಯುವುದು ಬಹುಮುಖ ಪ್ರಕ್ರಿಯೆಯಾಗಿದ್ದು, ದೈಹಿಕ, ಭಾವನಾತ್ಮಕ, ಮನೋಬಲ ಮತ್ತು ಆಧ್ಯಾತ್ಮಿಕ ತತ್ವಗಳೊಂದಿಗೆ ಜೋಡಿಸಿಕೊಂಡಿರುತ್ತದೆ. ಸುಖವು ಕೇವಲ ದೈಹಿಕ ಆನಂದದ ವಿಷಯವಲ್ಲ, ಇದು ಭಾವನೆಗಳ, ಸಂಬಂಧದ ಮತ್ತು ಆಂತರಿಕ ತೃಪ್ತಿಯೂ ಕೂಡ ಮುಖ್ಯವಾದ ಪಾತ್ರವನ್ನು ವಹಿಸುತ್ತದೆ. ನೀವು ಕೇಳಿದ ಹೆಣ್ಣು ಹೇಗೆ ಸುಖಿಯಾಗುತ್ತಾಳೆ ಎಂಬ ಪ್ರಶ್ನೆಗೆ ಉತ್ತರ ನೀಡಲು ನಾವು ಪ್ರಮುಖ ಅಂಶಗಳನ್ನು ವಿವರಿಸೋಣ. 1. ದೈಹಿಕ ಆನಂದ, ಫಿಸಿಕಲ್ ಪ್ಲೇಷರ್. ಮಹಿಳೆಯ ದೈಹಿಕತೆಯು ಹೆಚ್ಚು ಸೂಕ್ಷ್ಮವಾಗಿದೆ. ಸುಖ ಅನುಭವಿಸೋಕೆ ಅವರು ಸರಿಯಾದ ಮನೋಸ್ಥಿತಿಯಲ್ಲಿರಬೇಕು ಮತ್ತು ದೈಹಿಕವಾಗಿ ಹೆಚ್ಚು ತೃಪ್ತರಾಗಿರಬೇಕು. ಅದಕ್ಕೆ ತೃಪ್ತಿಯನ್ನು ಹೆಚ್ಚಿಸುವ ಕೆಲವು ಅಂಶಗಳು ಇಂತಿವೆ. ಪೋರಪ್ಲೇ. ಮಹಿಳೆಯರಿಗೆ ಸುಖ ತರುವ ಒಂದು ಪ್ರಮುಖ ಹಂತವೆಂದರೆ ಪೋರಪ್ಲೇ. ಪುರುಷರು ತನ್ನ ಸಂಗಾತಿಯ ದೈಹಿಕ ಹಾಗೂ ಭಾವನಾತ್ಮಕ ಚಲನೆಗಳಿಗೆ ಸ್ಪಂದಿಸುವುದು ಮುಖ್ಯ. ಪೋರಪ್ಲೇನಲ್ಲಿ ಮುದ್ದು, ಚುಂಬನ, ಸ್ಪರ್ಶ ಮತ್ತು ಇತರ ಪ್ರೀತಿ ಪ್ರಕಾರಗಳು ಕೂಡ ಸುಖದ ಅನುಭವವನ್ನು ಹೆಚ್ಚಿಸುತ್ತವೆ. ಅನುರಕ್ತ ಶಿಶ್ನ, ಜೆಂಟಲ್ ಇಂಟರ್ಕೋರ್ಸ್. ಮಹಿಳೆಯ ದೈಹಿಕವಾಗಿ ಸಂತೋಷವನ್ನು ಪಡೆಯಲು ಶಿಶ್ನವು ಸಕ್ರಿಯ ಪಾತ್ರವಹಿಸುತ್ತದೆ. ಶಿಶ್ನವು ಸೌಮ್ಯವಾಗಿ ಮತ್ತು ತನ್ನ ಸಂಗಾತಿಯೊಂದಿಗೆ ಪರಸ್ಪರ ಒಪ್ಪಿಗೆಯೊಂದಿಗೆ ನಡೆಯುವಾಗ ಅದು ಅವಳಿಗೆ ಆನಂದ ಮತ್ತು ಸಂತೋಷ ತರುತ್ತದೆ. ಕ್ಲಿಟೋರಲ್ ಸ್ಟಿಮ್ಯುಲೇಷನ್. ಅನೇಕರಿಗೆ ಇದು ಮಹತ್ವದ ಭಾಗ. ಮಹಿಳೆಯರಿಗೆ ಕಿಂಚಿತ ಮಟ್ಟಿಗೆ ಕ್ಲಿಟೋರಿಸ್ ಸಂವೇದನಾಶೀಲವಾಗಿ ಸ್ಪಂದಿಸುತ್ತದೆ. ಸರಿಯಾದ ತಂತ್ರಗಳು ಮತ್ತು ಗಮನವು ಅವರ ದೈಹಿಕ ಸುಖವನ್ನು ಹೆಚ್ಚಿಸಬಹುದು. 2. ಭಾವನಾತ್ಮಕ ಸಂಪರ್ಕ, ಎಮೋಷನಲ್ ಕನೆಕ್ಷನ್. ಹೆಣ್ಣು ಸಖಿಯಾಗುವುದಕ್ಕೆ ದೈಹಿಕ ಪ್ರಕ್ರಿಯೆಯಷ್ಟೇ ಮುಖ್ಯವಾದದ್ದು ಭಾವನಾತ್ಮಕ ಬಾಂಧವ್ಯವಾಗಿದೆ. ಇದು ಅವರ ಲೈಂಗಿಕ ಸುಖವನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಹೆಚ್ಚಿಸುತ್ತದೆ. ತಾಳ್ಮೆ ಮತ್ತು ಪರಸ್ಪರ ಗೌರವ. ದಂಪತಿಗಳು ತಮ್ಮ ನಡುವಿನ ಸಂಬಂಧದಲ್ಲಿ ತಾಳ್ಮೆಯೊಂದಿಗೆ ಮತ್ತು ಪರಸ್ಪರ ಗೌರವದೊಂದಿಗೆ ನಡೆಯುವಾಗ ದೈಹಿಕ ಸಂಬಂಧವು ಹೆಚ್ಚು ಆನಂದದಾಯಕವಾಗಿರುತ್ತದೆ. ಇದು ಮಹಿಳೆಯನ್ನು ಭಾವನಾತ್ಮಕವಾಗಿ ತೃಪ್ತಿಗೊಳಿಸಲು ಸಹಾಯಕವಾಗುತ್ತದೆ. ಸುರಕ್ಷಿತ ಮತ್ತು ವಿಶ್ವಾಸದ ಭಾವನೆ. ಒಬ್ಬ ಹೆಣ್ಣು ತನ್ನ ಸಂಗಾತಿಯೊಂದಿಗೆ ಲೈಂಗಿಕ ಸಂಬಂಧದಲ್ಲಿ ಸುಖಿಯಾಗಲು ತನ್ನಿಗೆ ಭಾವನಾತ್ಮಕವಾಗಿ ಸಂಪೂರ್ಣ ವಿಶ್ವಾಸವಿರಬೇಕು.
ಆ ಶರಣಾಗತಿ ಮತ್ತು ವಿಶ್ವಾಸದಿಂದ ಅವರು ದೈಹಿಕ ಹಾಗೂ ಮನೋಬಲದ ಸುಖವನ್ನು ಪಡೆಯುತ್ತಾರೆ. ಮಾತು ಮತ್ತು ಸಮಾಲೋಚನೆ. ಲೈಂಗಿಕತೆಯ ಮೇಲೆ ಕೇವಲ ದೈಹಿಕತೆ ಮಾತ್ರ ಮಹತ್ವದಾಗದೆ ಪರಸ್ಪರ ಸಂಭಾಷಣೆ ಮತ್ತು ಸಮಾಲೋಚನೆಯು ಸಹ ಭಾವನಾತ್ಮಕ ಸುಖವನ್ನು ನೀಡುತ್ತದೆ. ತನ್ನ ಸಂಗಾತಿಯೊಂದಿಗೆ ಮಾತಾಡಿದಾಗ ಹೆಣ್ಣಿಗೆ ತನ್ನ ಸಣ್ಣ ಸಣ್ಣ ಸಮಸ್ಯೆಗಳ ಬಗ್ಗೆ ಹೇಳಲು ಸಾಧ್ಯವಾಗುತ್ತದೆ. ಇದು ಆನಂದದ ಹಾದಿಯನ್ನು ಸುಗಮಗೊಳಿಸುತ್ತದೆ. 3. ಮನೋಬಲ, ಮೆಂಟಲ್ ವೆಲ್ ಬೀಯಿಂಗ್. ಮಹಿಳೆಯರು ದೈಹಿಕ ಸಂಬಂಧವನ್ನು ಬೇರೆಯಾಗಿರುವ ಮನಸ್ಸಿನಿಂದ ಪೂರ್ಣವಾಗಿ ಅನುಭವಿಸಲು ಸಾಧ್ಯವಾಗದು. ಅವರ ಆನಂದವನ್ನು ಹೆಚ್ಚಿಸಲು ಮತ್ತು ಸುಖಿಸಲು ಮನೋಬಲ ಮುಖ್ಯ. ಮಾನಸಿಕ ತಣುವಿಕೆ, ಮೆಂಟಲ್ ರಿಲ್ಯಾಕ್ಸೇಷನ್. ಒಬ್ಬ ಹೆಣ್ಣು ತಳಮಳದ ಅಥವಾ ಒತ್ತಡದ ಮನಸ್ಸಿನಲ್ಲಿ ಇದ್ದಾಗ ಸುಖ ಪಡೆಯಲು ಅವರಿಗೆ ಕಷ್ಟವಾಗುತ್ತದೆ. ಆದ್ದರಿಂದ ತನ್ನ ಜೀವನದ ಉಳಿದ ಭಾಗಗಳಲ್ಲಿ ಮನಸ್ಸು ತಣ್ಣಗಿರಬೇಕು. ಆತ್ಮವಿಶ್ವಾಸ, ಸೆಲ್ಫ್ ಕಾನ್ಫಿಡೆನ್ಸ್. ತನ್ನ ಶರೀರದ ಮೇಲಿನ ವಿಶ್ವಾಸವು ಸುಖದ ಅನುಭವವನ್ನು ಹೆಚ್ಚು ಮಾಡಲು ಸಹಾಯ ಮಾಡುತ್ತದೆ. ತನ್ನ ಶರೀರದ ಬಗ್ಗೆ ಖಚಿತತೆ ಮತ್ತು ಸ್ವೀಕಾರವು ತನ್ನ ದೈಹಿಕತೆಯೊಂದಿಗೆ ಸುಲಭವಾಗಿ ಸಮ್ಮಿಳಿತವಾಗಲು ಅವಕಾಶ ನೀಡುತ್ತದೆ. 4. ಶಾರೀರಿಕ ಆರೋಗ್ಯ, ಫಿಸಿಕಲ್ ಹೆಲ್ತ್. ಮಹಿಳೆಯ ದೈಹಿಕ ಆರೋಗ್ಯವು ಸುಖವನ್ನು ಅನುಭವಿಸಲು ಪ್ರಮುಖ ಪಾತ್ರವಹಿಸುತ್ತದೆ. ಸಾಮಾನ್ಯವಾಗಿ ಹಾರ್ಮೋನು ಬದಲಾವಣೆ, ಆಕಸ್ಮಿಕ ನೋವು ಅಥವಾ ದೈಹಿಕ ಸಮಸ್ಯೆಗಳು ಸುಖವನ್ನು ತಡೆಯುವ ಸಾಧ್ಯತೆಯು ಹೆಚ್ಚು. ಸರಿಯಾದ ಆರೋಗ್ಯ ಅಥವಾ ಲೈಂಗಿಕ ತೃಪ್ತಿಗೆ ಒಳಗಿನ ಅಂಶಗಳು ಇಂತಿವೆ. ಹಾರ್ಮೋನು ಸಮ್ಮತತೆಯು, ಹಾರ್ಮೋನಲ್ ಬ್ಯಾಲೆನ್ಸ್. ಒಬ್ಬ ಮಹಿಳೆಯ ಹಾರ್ಮೋನಲ್ ಬದಲಾವಣೆಗಳು ಅಥವಾ ರಜೋನಿವೃತ್ತಿ, ಮೆನೋಪಾಸ್ ಅವಧಿಯ ಪರಿಣಾಮಗಳು ಅವರ ಲೈಂಗಿಕ ಸುಖದ ಮೇಲೆ ಪ್ರಭಾವ ಬೀರುವ ಸಾಧ್ಯತೆಯಿದೆ. ಹಾರ್ಮೋನು ಸಮ್ಮತತೆ ಇದ್ದಾಗ ಮಾತ್ರ ದೈಹಿಕ ಆನಂದವು ಸುಲಭಗೊಳ್ಳುತ್ತದೆ. ಉತ್ತಮ ದೈಹಿಕ ಆಕರ್ಷಣೆ, ಆರೋಗ್ಯಕರ ಜೀವನಶೈಲಿ, ನಿತ್ಯ ವ್ಯಾಯಾಮ, ಆರೋಗ್ಯಕರ ಆಹಾರವು ದೈಹಿಕ ಶಕ್ತಿ ಮತ್ತು ಶ್ರೇಷ್ಠ ಅನುಭವಗಳನ್ನು ಹೆಚ್ಚಿಸಲು ಸಹಾಯ ಮಾಡುತ್ತವೆ. 5. ಆಧ್ಯಾತ್ಮಿಕ ಸಂವೇದನೆ, ಸ್ಪಿರಿಚುವಲ್ ಕನೆಕ್ಷನ್. ಲೈಂಗಿಕತೆಯಲ್ಲಿಯೂ ಕೆಲವು ಮಹಿಳೆಯರಿಗೆ ಆಧ್ಯಾತ್ಮಿಕ ಸಂಬಂಧವು ಮುಖ್ಯ. ದೈಹಿಕ ಅನುಭವವನ್ನು ಆಧ್ಯಾತ್ಮಿಕ ಆಯಾಮದೊಂದಿಗೆ ಕೂಡಿಸಿಕೊಳ್ಳುವುದರಿಂದ ಅವಳು ಆನಂದವನ್ನು ಹೆಚ್ಚು ಆಳವಾಗಿ ಅನುಭವಿಸಬಹುದು. ಮನಸ್ಸಿನ ಮತ್ತು ದೇಹದ ಶಾಂತಿ, ಆಧ್ಯಾತ್ಮಿಕ ಚಿಂತನೆಗಳು ಅಥವಾ ಧ್ಯಾನ ಮೆಡಿಟೇಷನ್ ಮಾಡುವ ಮೂಲಕ ಮಹಿಳೆಯ ಮನಸ್ಸು ಮತ್ತು ದೇಹದ ನಡುವಿನ ಸಮತೋಲನ ಸಾಧಿಸುವುದು ಸುಖವನ್ನು ಹೆಚ್ಚಿಸುತ್ತದೆ. ಪ್ರಕೃತಿಯ ಜೊತೆ ಸಂಪರ್ಕ. ಕೆಲವರಿಗೆ ಪ್ರಕೃತಿಯ ಜೊತೆಗಿನ ಸಂಪರ್ಕ ಅಥವಾ ಆಧ್ಯಾತ್ಮಿಕ ಚಿಂತನೆಗಳು ಲೈಂಗಿಕ ಅನುಭವದ ಸಮಯದಲ್ಲಿ ಸಹ ಆನಂದವನ್ನು ಹೆಚ್ಚಿಸಬಲ್ಲವು.
6. ಲೈಂಗಿಕ ಶಿಕ್ಷಣ ಮತ್ತು ಅರಿವು, ಸೆಕ್ಷುವಲ್ ಎಜುಕೇಷನ್ ಅಂಡ್ ಅವೇರ್ನೆಸ್. ಮಹಿಳೆಯರಿಗೆ ಲೈಂಗಿಕತೆಯ ಕುರಿತು ಸರಿಯಾದ ಮಾಹಿತಿ ಮತ್ತು ಅರಿವು ಇರಬೇಕಾಗಿದೆ. ತನ್ನ ಶರೀರದ ಸಂವೇದನೆಗಳ ಅರಿವು, ಶಿಸ್ತು ಮತ್ತು ಸುಖ ಪಡೆಯುವ ವಿಧಾನಗಳನ್ನು ತಿಳಿದುಕೊಳ್ಳುವುದರಿಂದ ಲೈಂಗಿಕ ಸಂಬಂಧವು ಹೆಚ್ಚು ಪರಿಣಾಮಕಾರಿಯಾಗಿ ಆನಂದವನ್ನು ನೀಡುತ್ತದೆ. ತನ್ನ ಶರೀರದ ಅರಿವು: ಮಹಿಳೆಯರು ತಮ್ಮ ಶರೀರದ ಪ್ರತಿಯೊಂದು ಭಾಗದ ಸಂವೇದನೆ, ಪ್ರಭಾವ ಮತ್ತು ಅವರ ಮನಸ್ಸು ಹೇಗೆ ಸ್ಪಂದಿಸುತ್ತವೆ ಎಂಬುದರ ಅರಿವು ಪಡೆದುಕೊಳ್ಳಬೇಕಾಗಿದೆ. ಸಮಗ್ರ ಶಾಶ್ವತ ಸಂಪರ್ಕ: ದೈಹಿಕ, ಭಾವನಾತ್ಮಕ ಮತ್ತು ಮಾನಸಿಕವಾಗಿ ಪರಸ್ಪರ ಜೋಡಿಸಿಕೊಂಡು ಜೀವನದ ಮತ್ತಷ್ಟು ಸಾರ್ಥಕ ಅನುಭವವನ್ನು ಪಡೆಯಲು ಸಿದ್ಧವಾಗಿರುವ ಸನ್ನಿವೇಶವು ಮಹಿಳೆಯರಲ್ಲಿ ಸುಖವನ್ನು ಹೆಚ್ಚಿಸಬಲ್ಲದು. 7. ಸಮಯದ ಪ್ರಾಮುಖ್ಯತೆ, ಟೈಮಿಂಗ್ ಅಂಡ್ ಪೇಷನ್ಸ್. ಹೆಣ್ಣು ಸುಖ ಅನುಭವಿಸುವುದು ತಕ್ಷಣವೇ ಆಗುವ ಅಥವಾ ತ್ವರಿತದ ಪ್ರಕ್ರಿಯೆ ಅಲ್ಲ. ಹೆಚ್ಚಿನ ಮಹಿಳೆಯರಿಗೆ ಲೈಂಗಿಕ ತೃಪ್ತಿಗೆ ಸಮಯ ಬೇಕಾಗುತ್ತದೆ. ತಮ್ಮ ಸಂಗಾತಿಗಳು ತಾಳ್ಮೆಯಿಂದ ಮತ್ತು ಅವಳ ಅಗತ್ಯಗಳಿಗೆ ಸ್ಪಂದಿಸುತ್ತಾ ಸಮಯ ಕೊಡುವುದು ಅವಳಿಗೆ ಸೂಕ್ತವಾದ ಸುಖ ನೀಡುತ್ತದೆ. ಹೆಣ್ಣು ಹೇಗೆ ಸುಖಿಯಾಗುತ್ತಾಳೆ ಎಂಬುದು ದೈಹಿಕ, ಭಾವನಾತ್ಮಕ ಮತ್ತು ಮಾನಸಿಕ ತೃಪ್ತಿಯ ಸಂಗಮವಾಗಿದೆ. ಪುರುಷರು ತಮ್ಮ ಸಂಗಾತಿಯ ದೈಹಿಕ ಮತ್ತು ಭಾವನಾತ್ಮಕ ಅಗತ್ಯಗಳನ್ನು ಸರಿಯಾಗಿ ಅರ್ಥಮಾಡಿಕೊಂಡು ಅವಳಿಗೆ ದೈಹಿಕ ಸಮಯ ಮತ್ತು ತಾಳ್ಮೆಯನ್ನು ಕೊಡಬೇಕು. ಪೋರಪ್ಲೇ, ದೈಹಿಕ ಸಂಪರ್ಕ, ಭಾವನಾತ್ಮಕ ಜೋಡಣೆ ಮತ್ತು ಅವಳ ಮಾನಸಿಕ ಸುಖದ ಮೂಲಕ ಮಹಿಳೆಯರು ಸಂಪೂರ್ಣ ಆನಂದವನ್ನು ಅನುಭವಿಸಬಹುದು. ಇದು ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಹೆಣ್ಣು ಹೇಗೆ ಸುಖಿಯಾಗುತ್ತಾಳೆ ಎಂಬುದರ ವಿವಿಧ ಆಯಾಮಗಳನ್ನು ತಿಳಿಯಲು ಪ್ರಯತ್ನಿಸಿದ್ದೇವೆ. ದೈಹಿಕ, ಭಾವನಾತ್ಮಕ ಮತ್ತು ಮಾನಸಿಕ ತೃಪ್ತಿಯೊಂದಿಗೆ ಸರಿಯಾದ ಸಮತೋಲನ ಸಾಧಿಸುವುದು ಲೈಂಗಿಕತೆಯಲ್ಲಿ ಸುಖವನ್ನು ಹೆಚ್ಚಿಸುತ್ತದೆ. ಪೋರಪ್ಲೇ, ಶಿಶ್ನ ಮತ್ತು ಭಾವನಾತ್ಮಕ ಸಂಬಂಧಗಳು ಎಲ್ಲವೂ ಮಹಿಳೆಯ ದೈಹಿಕ ಮತ್ತು ಮನೋಬಲದ ತೃಪ್ತಿಗೆ ಸಹಾಯ ಮಾಡುತ್ತವೆ. ಇಂತಹ ಮಾಹಿತಿಯು ನಿಮಗೆ ಉಪಯುಕ್ತವಾಗಿತ್ತೆಂಬುದನ್ನು ಆಶಿಸುತ್ತೇನೆ. ಇದಕ್ಕಿಂತ ಮತ್ತಷ್ಟು ವಿಷಯಗಳಿಗಾಗಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ.